Welcome to Sukum Adigi Mane. ಇವತ್ತು ನಾನು ಎಮ್ ಟಿ ಆರ್ ಅವರ ಗುಲಾಬ್ ಜಾಮೂನು ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೇನೆ ನೋಡಿ. ಇದು ತುಂಬಾ ಬೇಗ ಆಗುವಂಥ ರೆಸಿಪಿ. ನೋಡಿ ಎಷ್ಟು ಸಾಫ್ಟಾಗಿ ನಮ್ಗೆ ಒಳಗಡೆ ಏನೋ ಗಂಟಿಲ್ದಂಗೆ ಯಾವ ಥರ ನಾವು ಗುಲಾಬ್ ಜಾಮೂನನ್ನು ಮಾಡೋದಂತ ಹೇಳ್ತಾ ಇದ್ದೀನಿ, ಬನ್ನಿ ನೋಡೋಣ. ಮೊದಲು ನಾನಿಲ್ಲಿ ಎಮ್ ಟಿ ಆರ್ ಅವರ ಒಂದು ಗುಲಾಬ್ ಜಾಮೂನ್ ಪ್ಯಾಕೆಟನ್ನು ತಗೊಂಡ್ಬಿಟ್ಟು ಇದನ್ನು ಕಟ್ ಮಾಡಿಬಿಟ್ಟು ಇದನ್ನು ಒಂದು ಪಾತ್ರೆಗೆ ಹಾಕೋಣ. ಪಾತ್ರೆಗೆ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪ ನಾವಿಲ್ಲಿ ಹಾಲು ಸೇರಿಸ್ಬಿಟ್ಟು ಇದನ್ನು ಕಲಸ್ಕೋಬೇಕಾಗತ್ತೆ. ಇದನ್ನು ನಾವು ಯಾ ಬರೀ ಬೆರಳಿನ ಸಹಾಯದಿಂದ ಮಾತ್ರ ಕಲಸ್ಕೋಬೇಕಾಗತ್ತೆ. ನಾವು ಚಪಾತಿ ಹಿಟ್ಟಿನ ಥರ ಇದನ್ನು ನಾದ್ಕೋಬಾರ್ದು. ಹೀಗೆ ನಾವು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಬೆರಳಿಂದ ಮಾತ್ರ ಇದನ್ನು ನಾವು ಈ ಥರ ಕಲಸ್ಕೋತಾ ಬರಬೇಕು. ಅಂದ್ರೆ ನಮ್ಗೆ ಒಳಗಡೆ ಗಂಟು ಅನ್ನೋದಾಗೋದಿಲ್ಲ. ತುಂಬ ಗುಲಾಬ್ ಜಾಮೂನ್ ಸಾಫ್ಟ್ ಆಗಿ ಬರ್ತವೆ ಈ ಥರ ಕಲಸೋದ್ರಿಂದ. ನೋಡಿ, ನೋಡ್ಕೊಂಬಿಟ್ಬಿಟ್ಟು ಸ್ವಲ್ಪ ಸ್ವಲ್ಪ ನಾವು ಹಾಲು ಹಾಕ್ತಾ ಕಲಸ್ಕೋತಾ ಬರೋಣ. ಇದನ್ನು ಚಪಾತಿ ಹಿಟ್ಟಿನ ಥರ ಜಾಸ್ತಿ ನಾವು ಒತ್ತಿ ನಾದೋಂಗಿಲ್ಲ. ಇದನ್ನು ತುಂಬಾ ಹಗುರವಾಗಿ ನಾವು ನಾದ್ಕೋಬೇಕಾಗತ್ತೆ. ಎರಡು ಕಪ್ನಷ್ಟು ನಾನು ಇದು ಸಕ್ಕರೆ ತೊಗೊಂಡು ಇದನ್ನು ನಾವು ಒಂದು ಪಾತ್ರೆಗೆ ಹಾಕಿಬಿಟ್ಟು ಇದು ಎಷ್ಟು ನಾವು ಸಕ್ಕರೆ ತೊಗೊಂಡಿರ್ತೇವಲ್ಲ ಅಷ್ಟೇ ಪ್ರಮಾಣದಲ್ಲಿ ನೀರು ಹಾಕಿಬಿಟ್ಟು ಇದನ್ನು ನಾವು ಸ್ವಲ್ಪ ಪಾಕ ಮಾಡ್ಕೋಬೇಕಾಗತ್ತೆ. ಇದು ಒಂದೆಳೆ ಪಾಕ ಏನು ಮಾಡ್ಕೊಳ್ಳೋದೇನು ಬೇಕಾಗೋದಿಲ್ಲ. ಹಾಗೆ ಸ್ವಲ್ಪ ಸಕ್ಕರೆ ಕರಗಿ ಜಾಮೂನ್ಗೆ ನಮ್ಗೆ ಹೊಂದುವಂಗೆ ಸ್ವಲ್ಪ ಲೈಟಾಗಿ ನಾವು ಪಾಕ ಗತೆ ಮಾಡ್ಕೋಬೇಕಾಗತ್ತೆ. ಇದು ನಿಮ್ಗೆ ಕರೆಕ್ಟ್ ನಾವು ಮೆಜರ್ಮೆಂಟ್ ಹೇಳ್ಬೇಕಂದ್ರೆ ಐದರಿಂದ ಏಳು ನಿಮಿಷವರೆಗೂ ನಾವು ಇದನ್ನು ಕಾ ಕುದಿಸ್ಕೋಬೇಕಾಗತ್ತೆ. ಅಲ್ಲಿವರೆಗೂ ನಾವು ಇಲ್ಲಿ ನಾವೇನು ಇದು ಜಾಮೂನ್ ಹಿಟ್ಟು ಕಲಸಿಟ್ಕೊಂಡಿರ್ತೇವಲ್ಲ ಅದನ್ನು ಈ ಥರ ಚಿಕ್ಕ ಚಿಕ್ಕ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜಿಗೆ ನಾವು ಈ ಥರ ಉಂಡೆ ಆಕಾರ ಮಾಡಿ ಇಟ್ಕೊಂಡ್ಬಿಡ್ಬೇಕಾಗತ್ತೆ. ನೋಡಿ, ಇದು ಸ್ವಲ್ಪ ನಾವು ಫಸ್ಟ್ ನಮಗೆ ಸಣ್ಣದು ಆಗಿ ಕಾಣಿಸುತ್ತವಲ್ಲ, ಆಮೇಲೆ ಇದು ಡಬಲ್ ಆಗಿ ನಮ್ಗೆ ಜಾಮೂನ್ ಅನ್ನೋದಾಗುತ್ತವೆ. ನೋಡಿ, ಇವಾಗ ನಮ್ಗೆ ನಾವೇನು ಸಕ್ಕರೆ ಕುದಿಸ್ಕೋತಾ ಇರ್ತೇವಲ್ಲ ಅದು ಇನ್ನೇನು ಆಲ್ಮೋಸ್ಟ್ ನಮ್ಗೆ ರೆಡಿ ಆಗ್ತಾ ಬಂತು. ಇಷ್ಟು ನಾವು ಒಂದು ಐದರಿಂದ ಏಳು ನಿಮಿಷ ಕಾಲ ನಾವು ಇದನ್ನು ಕುದಿಸ್ಕೊಂಬಿಟ್ರೆ ಸಾಕು. ಇದನ್ನು ತಣ್ಣಗಾಗೋಕೆ ಬಿಡೋಣ ಸ್ವಲ್ಪ ಹೊತ್ತು. ಆಮೇಲೆ ಏನಿತ್ತಲ್ಲ ಇದನ್ನು ತಣ್ಣಗಾಗಲಿ. ಆಮೇಲೆ ನಾವೇನು ಜಾಮೂನು ಈ ಥರ ಉಂಡೆ ಮಾಡಿಟ್ಕೊಂಡಿರ್ತೇವಲ್ಲ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಬಾಳ್ಗೆ ಇಟ್ಕೊಂಡ್ಬಿಟ್ಟು ನಾವಿಲ್ಲಿ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ.
ನೋಡಿ, ಈ ಥರ ಒಂದು ಬಾಳ್ಗೆಗೆ ಎಣ್ಣೆ ಹಾಕಿಬಿಟ್ಟು ಇದನ್ನು ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ ಅಂತ ನೋಡೋಕೆ ಒಂದು ಚಿಕ್ಕ ಉಂಡೆ ಹಾಕಿ ನೋಡೋಣ. ಇವಾಗ ಎಣ್ಣೆ ಕಾದಿದೆ. ಅದಕ್ಕೆ ನಾವೇನು ಜಾಮೂನ್ ಉಂಡೆ ಮಾಡಿಟ್ಕೊಂಡಿರ್ತೇವಲ್ಲ ಅವನ್ನ ಈ ಥರ ಹಾಕಿಬಿಟ್ಟು, ಇದು ತುಂಬ ಹೈ ಫ್ಲೇಮಲ್ಲಿ ಇಡಬಾರ್ದು, ಸ್ವಲ್ಪ ಸಣ್ಣ ಉರಿಯಲ್ಲಿ ನಾವು ಇದನ್ನು ಮಾಡ್ಕೋಬೇಕಾಗತ್ತೆ. ಅಂದ್ರೆ ನಮ್ಮ ಕಲರ್ ತುಂಬ ಚೆನ್ನಾಗಿ ಬರ್ತಾವೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನಾವು ತಿರುಗಿಸ್ಕೋತಾ ಇರಬೇಕಾಗತ್ತೆ. ಅಂದ್ರೆ ನಮ್ಗೆ ಜಾಮೂನು ಕಲರ್ ತುಂಬ ಚೆನ್ನಾಗಿ ಬರ್ತಾವೆ. ಈ ಸಣ್ಣ ಉರಿಯಲ್ಲಿ ಮಾಡೋದ್ರಿಂದ ಒಳಗೆಲ್ಲ ತುಂಬ ಚೆನ್ನಾಗಿ ಬೆಂದಂಗೆ ಆಗ್ತಾವೆ. ಇಲ್ಲಾಂದ್ರೆ ಒಳಗೆ ನಮ್ಗೆ ಹಸಿ ಹಸಿ ಗಂಟು ಗಂಟು ಹಾಗೆ ಇರ್ತವೆ. ಹಾಗಾಗಿ ನಾವು ಸಣ್ಣ ಉರಿಯಲ್ಲಿ ಈ ಥರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ದಿಢೀರಂತ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಮಾಡ್ಕೋಬೋದು, ಹಾಗೆ ಬರ್ತಡೇ ಇದ್ದಾಗ ಮಾಡ್ಕೋಬೋದು. ನೋಡಿ, ಈ ಥರ ಕಲರ್ ಬರೋವರೆಗೂ ನಾನು ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ತೆಗೆದಿಟ್ಕೊಂಬಿಡೋಣ. ಆಮೇಲೆ ಇನ್ನೊಂದು ಬ್ಯಾಚ್ ಹಾಕೋಣ ಅದೇ ಥರ. ನೋಡಿ, ಈ ಥರ ನಾವೇನು ಉಂಡೆ ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದೇ ಥರನ ಸಣ್ಣ ಉರಿಯಲ್ಲಿ ನಾವು ಇದನ್ನು ತಿರುಗಿಸ್ಕೋತಾ ಇರಬೇಕಾಗತ್ತೆ. ಅಂದ್ರೆ ನಮ್ಗೆ ಕಲರ್ ಅನ್ನೋದು ತುಂಬ ಚೆನ್ನಾಗಿ ಜಾಮೂನ್ ಕಲರ್ ಬರ್ತಾವೆ. ನೋಡಿ, ಈ ಥರ ನಾವು ಎಲ್ಲನೂ ಮಾಡಿಟ್ಕೊಂಡಿಟ್ಮೇಲೆ ಇದನ್ನೆಲ್ಲ ನಾವು ಏನು ನಾವು ಸ್ವಲ್ಪ ಸಕ್ಕರೆ ಪಾಕ ಮಾಡಿರ್ತೇವಲ್ಲ ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕಿಬಿಟ್ಟು ನಾವೇನಿದು ಫ್ರೈ ಮಾಡ್ಕೊಂಡಿರ್ತೇವಲ್ಲ ಜಾಮೂನು ಅವನ್ನ ಈ ಸಕ್ಕರೆ ಪಾಕಕ್ಕೆ ಹಾಕೊಂಬಿಡೋಣ. ಸ್ವಲ್ಪ ಲೈಟಾಗಿ ಬಿಸಿ ಇದೆ, ಪರವಾಗಿಲ್ಲ. ಹಾಕಿಬಿಟ್ಟು ಇದನ್ನು ನಾವು ನಾಲ್ಕರಿಂದ ಐದು ತಾಸುವರೆಗೂ ಹಾಗೇ ಬಿಡಬೇಕಾಗತ್ತೆ. ಅಂದ್ರೆ ನಮ್ಗೆ ಜಾಮೂನ್ ಅನ್ನೋದು ಈ ಸಕ್ಕರೆ ಪಾಕ ಎಲ್ಲ ನೀರು ಹೀರ್ಕೊಂಡಾಗ ನಮ್ಗೆ ತುಂಬ ಸಾಫ್ಟಾಗಿ ಬರ್ತಾವೆ. ನೋಡಿ, ಈ ಥರ ಮಾಡಿಬಿಟ್ಟು ನಾವು ಒಂದು ನಾಲ್ಕರಿಂದ ಐದು ತಾಸುವರೆಗೂ ನಾವು ಇದನ್ನು ಬಾಯಿ ಮುಚ್ಚಿ ಇಡಬೇಕಾಗತ್ತೆ. ಆಮೇಲೆ ನಾಲ್ಕರಿಂದ ಐದು ತಾಸು ಆದಮೇಲೆ ನಮ್ಗೆ ಯಾವ ಥರ ಜಾಮೂನ್ ಅನ್ನೋದು ರೆಡಿಯಾಗ್ಯಾವ ನೋಡೋಣ. ನೋಡಿ, ಪಾಕ ಎಲ್ಲ ಹೀರ್ಕೊಂಡಿದ್ಮೇಲೆ ನಮ್ಗೆ ಜಾಮೂನ್ ಅನ್ನೋದು ಎಷ್ಟು ಡಬಲ್ಲಾಗಿ ಕಾಣ್ತಾ ಇದ್ದಾವೆ. ನಾವು ಉಂಡೆ ಮಾಡಿದಾಗ ಸ್ವಲ್ಪ ಸಣ್ಣ ಸೈಜ್ ಇದ್ದವು, ಇವಾಗ ಸಕ್ಕರೆ ಪಾಕದಲ್ಲಿ ಪಾಕ ಹೀರ್ಕೊಂಡಿದ ಮೇಲೆ ಸೈಜ್ ಸ್ವಲ್ಪ ದೊಡ್ಡವು ಆಗಿದ್ದವು. ಇವು ಮಕ್ಕಳಿಗೆ ತುಂಬಾ ಇಷ್ಟಪಡುವಂತಹ ಈ ಜಾಮೂನ್ ರೆಸಿಪಿ. ಇದು ತುಂಬಾ ಬೇಗನೆ ಆಗುವಂತಹ ಇನ್ಸ್ಟೆಂಟ್ ಗುಲಾಬ್ ಜಾಮೂನ್ ಯಾವ ಥರ ಮಾಡೋದಂತ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಂದು ಇನ್ನೊಂದು ಸುಕುಮ್ ಪ್ಯಾಷನ್ ಅಂತ ಸ್ಟಿಚಿಂಗ್ ಆ್ಯಂಡ್ ಕಟ್ಟಿಂಗ್ ವಿಡಿಯೋ ಇದೆ, ಅದನ್ನು ವಾಚ್ ಮಾಡಿ. Thank you for watching.